ನಗರದ ಬಿಜಿಎಸ್ ಪಿಯು ಕಾಲೇಜಿನಲ್ಲಿ ಶಾರದಾ ಪೂಜೆ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು.
ನಗರದ ಹೌಸಿಂಗ್ ಬೋರ್ಡ್ ಬಳಿ ಇರುವ ಬಿಜಿಎಸ್ ಪಿಯು ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ಕಾಲೇಜಿನ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಕಾಲೇಜಿನ ಬೋಧಕ ವೃಂದ ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಹಾರೈಸಿದರು. ಕಾರ್ಯಕ್ರಮದ ವಿಶೇಷ ಎನ್ನುವಂತೆ ಕಾಲೇಜಿನ ಉಪನ್ಯಾಸಕರೇ ವಿದ್ಯಾರ್ಥಿಗಳಿಗೆ ಊಟವನ್ನ ಉಣಬಡಿಸಿದ್ದು ವಿಶೇಷವಾಗಿತ್ತು.
ನೀವೇನಾದರೂ ದೊಡ್ಡ ಸಾಧನೆ ಮಾಡಬೇಕು, ನನ್ನ ವಿದ್ಯಾರ್ಥಿ ಇಡೀ ಸಮಾಜದಲ್ಲಿ ಒಂದು ಅತ್ಯದ್ಭುತವಾದಂಥ ಸಾಧನೆಯನ್ನು ಮಾಡಿ ನನ್ನ ಸ್ಟೂಡೆಂಟ್ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು ಅನ್ನೋ ರೀತಿಯಲ್ಲಿ ಎಲ್ಲ ಉಪನ್ಯಾಸಕರು ನಿಮ್ಮ ತರಗತಿಗಳಲ್ಲಿ ಸಾಕಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿರ್ತಾರೆ. ಹಾಗೆ ಇವತ್ತು ಭಾಷಣದಲ್ಲೂ ಕೂಡ ಒಬ್ಬರಿಗಿಂತ ಒಬ್ಬರು ಅತ್ಯದ್ಭುತವಾಗಿ ಉಪನ್ಯಾಸಕರು ಕೊನೆಯ ಒಂದು ವಿದಾಯ ಭಾಷಣವನ್ನ ನಿಮಗೆ ತುಂಬಾ ಚೆನ್ನಾಗಿ ಉಣಬಡಿಸಿದ್ದಾರೆ ಅಲ್ವಾ? ಹಾಗಾಗಿ ನೀವೆಲ್ಲರ ಪ್ರೀತಿ ಪಾತ್ರರಾಗಬೇಕಂದ್ರೆ ಹೇಗಿರ್ಬೇಕು ಅನ್ನುವಂಥದ್ದು ಸಾಕಷ್ಟು ವಿಷಯಗಳು ನಿಮ್ಗೆ ಗೊತ್ತಿದೆ. ಹೆಚ್ಚಾಗಿ ಗೊತ್ತಿರ್ತದೆ ನಾವು ಹೇಗಿರ್ಬೇಕು ಅನ್ನುವಂಥದ್ದು. ಆದ್ರೂ ಕೂಡ ನಾವು ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ. ಹೇಗಿರ್ಬೇಕಂದ್ರೆ ಒಂದು ಆದರ್ಶ ನಾವು ನೆನ್ಪು ಮಾಡ್ಕೊಂಡ್ರೆ ನಿಮ್ಮ ಮುಖ ಅಥವಾ ನಿಮ್ಮ ಹೆಸರು ನಮಗೆ ನೆನ್ಪು ಬರಬೇಕು. ಸಾಮಾನ್ಯವಾಗಿ ನನಗೆ ಸಡನ್ ಆಗಿ ಈ ಬ್ಯಾಚಲ್ಲಿ ನೆನಪಾಗ್ತಾರೆ ಅಂದ್ರೆ ಒಂದು ವಿಶ್ವತ್ ನೆನಪಾಗ್ತಾನೆ, ಎರಡನೇದಾಗಿ ಹೆಣ್ಮಕ್ಳಲ್ಲಿ ಸುಪ್ರಿಯಾ ನೆನಪಾಗ್ತಾಳೆ. ಅಂದ್ರೆ ಹುಡುಗರು ಕೂಡ ನೆನಪಾಗ್ತೀರಿ. ಅಂದ್ರೆ ಅವರಿಬ್ರು ಯಾಕೆ ಹೆಚ್ಚು ನೆನಪಾಗ್ತಾರೆ ಅಂತ ಹೇಳಿದ್ರೆ ನೀವೇ ಅಬ್ಸರ್ವ್ ಮಾಡ್ಬೋದು ಅವ್ರು ಹೇಗಿರ್ತಾರೆ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಅದೇ ರೀತಿ ಎಲ್ಲರ ಮನಸ್ಸಿನಲ್ಲಿ ಉಳಿಯೋ ರೀತಿಯಲ್ಲಿ ಆಗ್ತದೆ. ಹಾಗೆ ಅವರಿಬ್ಬರೇ ಅಂತಲ್ಲ, ಎಲ್ಲ ವಿದ್ಯಾರ್ಥಿಗಳು ನೀವು ನಮಗೆ ನೆನಪಾಗ್ತೀರಿ. ವಿಶೇಷವಾಗಿ ಒಂದಷ್ಟು ಅಂಶಗಳನ್ನು ನೀವು ಲೈಫ್ ಲಾಂಗ್ ಗಮನದಲ್ಲಿ ಇಟ್ಕೋಬೇಕಂದ್ರೆ ಪ್ರಮುಖವಾಗಿ ನಿಮ್ಮ ತಂದೆ ತಾಯಿಗಳು, ತಂದೆ ತಾಯಿಗಳನ್ನ.